ರಾಜ್ಯ ಬಿಜೆಪಿಯಲ್ಲಿ ಮಹತ್ವದ ಬೆಳವಣಿಗೆಗೆ ವೇದಿಕೆ ಸಿದ್ಧವಾಗಿದೆಯಾ? ಶೀಘ್ರವೇ ಬಿಜೆಪಿಗೆ KS Eshwarappa ವಾಪಸ್ ಆಗ್ತಾರೆ, ಈ ನಿಟ್ಟಿನಲ್ಲಿ ಮಾತುಕತೆಗಳು ಆಗ್ತಾ ಇದೆ ಅಂತ ಮಾಹಿತಿ ನ್ಯೂಸ್ ಏಟೀನ್ಗೆ ಲಭ್ಯವಾಗಿದೆ. KS Eshwarappa ವಾಪಸ್ಗೆ ವೇದಿಕೆ ಬಿಜೆಪಿಯಲ್ಲಿ ಸಿದ್ಧವಾಗ್ತಾ ಇದೆಯಾ? ಹಾಗಾದ್ರೆ ಈಶ್ವರಪ್ಪ ಅವರನ್ನ ಮರಳಿ ಪಕ್ಷಕ್ಕೆ ಕರ್ಕೊಂಡು ಬರುವಂತ ನಿಟ್ಟಿನಲ್ಲಿ ಮಹತ್ವದ ಸಭೆ ಆಗಿದೆ. ಬೈರತಿ ಬಸವರಾಜ್ ಹಾಗೇನೆ ವರ್ತೂರು ಪ್ರಕಾಶ್ ಸೇರಿದಂತೆ ಪ್ರಮುಖ ನಾಯಕರು ಸಭೆ ಮಾಡಿದ್ದಾರೆ. ಶೀಘ್ರವೇ ರಾಜ್ಯ ಹಾಗೇನೆ ರಾಷ್ಟ್ರಮಟ್ಟದ ನಾಯಕರ ಮೇಲೆ ಈಶ್ವರಪ್ಪ ಅವರನ್ನ ಪಕ್ಷಕ್ಕೆ ಕರೆತರುವಂತ ವಿಷಯವಾಗಿ ಒತ್ತಡ ಹೇರುವಂತ ನಿಟ್ಟಿನಲ್ಲಿ ಚರ್ಚೆಯನ್ನ ಮಾಡಿದ್ದಾರಂತೆ. ಮೊನ್ನೆ ಒಂದು ಮಹತ್ವದ ಬೆಳವಣಿಗೆಯನ್ನ ಗಮನಿಸಿದ್ವಿ. ಯಡಿಯೂರಪ್ಪನವರ ಮೊಮ್ಮಗನ ಮದುವೆಗೆ ಈಶ್ವರಪ್ಪನವರು ಹೋಗಿದ್ರು. ಬಿಎಸ್ವೈ ಜೊತೆ ಕೈ ಕುಲುಕಿ ಈ ಸಂದರ್ಭದಲ್ಲಿ ಈಶ್ವರಪ್ಪ ಮಾತನಾಡಿದ್ರು. ಈಶ್ವರಪ್ಪ ವಾಪಸ್ಗೆ ವೇದಿಕೆ ಬಹುತೇಕ ರೆಡಿ ಆಯ್ತು ಅಂತಾನೂ ಕೂಡ ಚರ್ಚೆಗಳು ಆಗ್ತಾ ಇದೆ. ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಒಂದ್ಸಗೆ ನೇರ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ ನಮ್ಮ ರಿಪೋರ್ಟರ್ ಕಾರ್ತಿಕ್. ಕಾರ್ತಿಕ್, ಒಂದ್ ಕಡೆ ಮಗನ ರಾಜಕೀಯ ಭವಿಷ್ಯಕ್ಕೋಸ್ಕರ ಹಾತೊರಿತಿರುವಂತ ಈಶ್ವರಪ್ಪನವರಿಗೆ ಬಿಜೆಪಿ ಈಗ ಅನಿವಾರ್ಯ ಅನ್ನೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಸೊ ಈಗೇನಾದ್ರೂ ಕಂಡೀಷನ್ಸ್ ಏನಾದ್ರೂ ಈಶ್ವರಪ್ಪನವರು ಹಾಕಿದಾರಂತ, ಯಾರ ನೇತೃತ್ವದಲ್ಲಿ ಈಗ ಮಾತುಕತೆ ಚರ್ಚೆಗಳೆಲ್ಲ ಆಗ್ತಾ ಇದೆ? ಫೈನ್, ಮತ್ತೊಂದಿಷ್ಟು ಇನ್ಫಾರ್ಮೇಶನ್ ಪಡ್ಕೊಳ್ಳೋಣ. ಈಗ ಈಶ್ವರಪ್ಪನವರನ್ನ ಬಿಜೆಪಿ ಪಕ್ಷಕ್ಕೆ ವಾಪಸ್ ಕರ್ಕೊಂಡ್ಬರುವಂತ ನಿಟ್ಟಿನಲ್ಲಿ ರಾಜ್ಯ ನಾಯಕರ ಮೇಲೆ ಮತ್ತೆ ರಾಷ್ಟ್ರೀಯ ಮಟ್ಟದ ನಾಯಕರ ಮೇಲೆ ಒತ್ತಡವನ್ನ ಹೇರುವಂತ ನಿಟ್ಟಿನಲ್ಲಿ ಪ್ರಮುಖರು ಈಗ ಇಂಟ್ರೆಸ್ಟ್ ಅನ್ನ ತಗೊಂಡಿದ್ದಾರೆ. ಅದರ ಭಾಗವಾಗಿನೇ ಬೈರತಿ ಬಸವರಾಜ್ ಇರ್ಬೋದು, ವರ್ತೂರು ಪ್ರಕಾಶ್ ಇರ್ಬೋದು, ಹೀಗೆ ಅನೇಕ ನಾಯಕರು ಈಶ್ವರಪ್ಪ ಅವರ ಪರವಾಗಿ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ ಅಂತ ಹೇಳಿ ಮಾಹಿತಿ ಸಿಕ್ಕಿದೆ. ಸೊ ಮೊನ್ನೆ ಒಂದು ವಿಶೇಷವಾದಂತ ಘಟನೆ ನಡೀತು. ಅಂದ್ರೆ ಯಡಿಯೂರಪ್ಪನವರ ಮೊಮ್ಮಗನ ಮದುವೆ ಸಮಾರಂಭದಲ್ಲಿ ಈಶ್ವರಪ್ಪನವರು ಬಂದಿದ್ರು, ಕೈ ಕುಲುಕಿ ಯಡಿಯೂರಪ್ಪನ ಹತ್ರ ಮಾತಾಡಿದ್ರು. ಆ ಸಂದರ್ಭದಲ್ಲಿ ಈ ಬಗ್ಗೆ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಸಿಕ್ಕಿದ್ದಾರೆ ನಮ್ಮ ರಿಪೋರ್ಟರ್ ಕಾರ್ತಿಕ್. ಕಾರ್ತಿಕ್, ನಾನು ಕೇಳ್ತಾ ಇದ್ದೆ, ಈಶ್ವರಪ್ಪನವರ ಮಗನ ರಾಜಕೀಯ ಭವಿಷ್ಯಕ್ಕೋಸ್ಕರ ಹಾತೊರಿತಿರುವಂತ ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷ ಅವರಿಗೆ ಎಷ್ಟು ಅನಿವಾರ್ಯ, ಮತ್ತೇನಾದ್ರೂ ಕಂಡೀಷನ್ಸ್ ಹಾಕಿದಾರಂತ ಈಶ್ವರಪ್ಪನವರು ತಮ್ಮ ಆಪ್ತರ ಹತ್ರ ಮಾತಾಡುವಾಗ, ಯಾರ ನೇತೃತ್ವದಲ್ಲಿ ಚರ್ಚೆ ಆಗ್ತಿದೆ?
ಶರ್ಮಿತಾ, ನಿನ್ನೆ ಬಿಜೆಪಿಯ ಕುರುಬ ಸಮುದಾಯದ ನಾಯಕರುಗಳೆಲ್ಲರೂ ಕೂಡ ಒಂದು ಖಾಸಗಿ ಕಾರ್ಯಕ್ರಮವನ್ನು ಮಾಡಿದ್ರು. ಒಂದು ಸಭೆಯಲ್ಲಿ ಪ್ರಮುಖವಾಗಿ ಸಾಕಷ್ಟು ವಿಚಾರಗಳು ಚರ್ಚೆ ಆಯಿತು. ಬಿಜೆಪಿಯನ್ನ ಮುಂದಿನ ಸಂಬಂಧ ಸಂದರ್ಭದಲ್ಲಿ ಬಿಜೆಪಿ ಮುಂದೆ ಯಾರೆಲ್ಲ ನಾಯಕರುಗಳಿರಬೇಕು, ಅದರಲ್ಲಿ ಕುರುಬ ಸಮುದಾಯದ ಪಾತ್ರ ಏನಾಗಿರಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಸಾಕಷ್ಟು ಚರ್ಚೆಗಳನ್ನು ಮಾಡಿದ್ರು. ಆ ಒಂದು ಚರ್ಚೆಯ ಸಂದರ್ಭದಲ್ಲಿ ಈಶ್ವರಪ್ಪನವರ ಹೆಸರು ಕೂಡ ಅಲ್ಲಿ ಸಭೆಯಲ್ಲಿ ಪ್ರಮುಖವಾಗಿ ಕಾಣಿಸಿಕೊಂಡಿದೆ ಅಂತಲೂ ಕೂಡ ಹೇಳಲಾಗ್ತದೆ. ಯಾಕಂದರೆ ಈಶ್ವರಪ್ಪನವರು ಕುರುಬ ಸಮುದಾಯದ ನಾಯಕರಾಗಿದ್ದರು, ಬಿಜೆಪಿಯಲ್ಲಿ ತನ್ನದೇ ಆದಂಥ ಛಾಪನ್ನು ಮೂಡಿಸ್ಕೊಂಡಿದ್ರು. ಆದರೆ ಈಗ ಈಶ್ವರಪ್ಪನವರ ಅನುಪಸ್ಥಿತಿಯಲ್ಲಿ ಕುರುಬ ಸಮುದಾಯದ ದೊಡ್ಡದಾದಂಥ ಹೆಸರು ಹೆಸರು ಬಿಜೆಪಿಯಲ್ಲಿ ಕೇಳ್ತಾ ಇಲ್ಲ, ಯಾರೂ ಇಲ್ಲ. ಹಾಗಾಗಿ ಕುರುಬ ಸಮುದಾಯದ ನಾಯಕನನ್ನ ಮತ್ತೆ ಕರೆತರಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ನಿನ್ನೆ ನಡೆದಂಥ ಸಭೆಯಲ್ಲಿ ಚರ್ಚೆಯಾಗಿದೆ. ಅದರ ಜೊತೆಗೆ ಕುರುಬ ಸಮುದಾಯಕ್ಕೆ ಯಾವೆಲ್ಲ ಸ್ಥಾನಮಾನಗಳು ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಅವರು ಚರ್ಚೆಯನ್ನು ಮಾಡಿದ್ದಾರೆ. ಅಲ್ಲಿ ಪ್ರಮುಖವಾಗಿ ಬೈರತಿ ಬಸವರಾಜ್ ಹಾಗೂ ದೊಡ್ಡನಗೌಡ ಅವರು ಏನು ನೇತೃತ್ವದಲ್ಲಿ ಸಭೆ ನಡೀತು, ಆ ಒಂದು ಸಭೆಯಲ್ಲಿ ಇದೆಲ್ಲ ವಿಚಾರಗಳು ಕೂಡ ಪ್ರಸ್ತಾಪ ಆಗಿದೆ. ಆ ಒಂದು ಸಂದರ್ಭದಲ್ಲಿ ಕೆಲ ನಾಯಕರುಗಳು, ಅಂದ್ರೆ ಎರಡನೇ ಹಂತದ ನಾಯಕರುಗಳು ಕುರುಬನ ಸಮುದಾಯದಕ್ಕೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ಬಿಜೆಪಿಯಲ್ಲಿ ಕೊಡುವ ಕೊಡಬೇಕು ಅಂತಂದ್ರೆ ಅಲ್ಲಿ ಈಶ್ವರಪ್ಪನವರ ಅಗತ್ಯತೆ ಇದೆ, ಈಶ್ವರಪ್ಪನವರ ಮತ್ತೆ ಮರಳಿ ಪಕ್ಷಕ್ಕೆ ಕರೆತು ಕರೆತು ಕರೆತರುವಂಥ ಕೆಲಸಗಳಾಗಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಧ್ವನಿಯನ್ನು ಎತ್ತಿದ್ರು ಅಂತಲೂ ಕೂಡ ಹೇಳಲಾಗ್ತದೆ.
Okay
ಹಾಗಾಗಿಯೇ ನಿನ್ನೆ ನಡೆದಂಥ ಸಭೆಯಲ್ಲಿ ಬಹಳ ಪ್ರಮುಖವಾಗಿ ಈಶ್ವರಪ್ಪನವರ ಹೆಸರು ಹೆಸರು ಕೂಡ ಪ್ರಸ್ತಾಪ ಆಗಿರ್ತಕ್ಕಂಥದ್ದು. ಜೊತೆಗೆ ಹೈಕಮಾಂಡ್ ಮಟ್ಟದಲ್ಲಿ ಈ ವಿಚಾರ ಇದೆ ಅನ್ನುವಂಥದ್ದನ್ನು ಅಲ್ಲಿ ನಾಯಕರುಗಳು ಪ್ರಸ್ತಾಪ ಮಾಡಿದ್ರು ಕೂಡ ಎಳ ಅಂದ್ರೆ ಎರಡನೇ ಹಂತದ ನಾಯಕರುಗಳು ಏನು ಬಂದಿದ್ರು ಅವರು ಯಾರೂ ಕೂಡ ಕೇಳುವಂಥ ಹಂತದಲ್ಲಿ ಇರಲಿಲ್ಲ. ಜೊತೆಗೆ ಈಶ್ವರಪ್ಪನವರನ್ನ ಕರ್ ಕರ್ಕೊಂಡು ಬರಲೇಬೇಕು ಪಕ್ಷಕ್ಕೆ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ನಿನ್ನೆ ನಡೆದಂಥ ಕುರುಬ ಸಮುದಾಯದ ಏನು ಸಭೆ ಇದೆ, ಬಿಜೆಪಿಯ ಕುರುಬ ಸಮುದಾಯದ ನಾಯಕರುಗಳ ಸಭೆ, ಆ ಒಂದು ಸಭೆಯಲ್ಲಿ ಪ್ರಸ್ತಾಪ ಆಗಿದೆ.
okay
ಆದರೆ ಇದಕ್ಕೆ ಎಷ್ಟರ ಮಟ್ಟಿಗೆ ಮನ್ನಣೆ ಸಿಗುತ್ತೆ ಅನ್ನುವಂಥದ್ದು ಕಾದು ನೋಡ್ಬೇಕು. ಯಾಕಂದ್ರೆ ಈಗಾಗಲೇ ಈಶ್ವರಪ್ಪನವರು ಕೂಡ BJP ಸರಿ ಹೋಗುವ.
okay fine, ನೋಡೋಣ ಕುರುಬ ನಾಯಕರ ಒತ್ತಡಕ್ಕೆ ಈಗ.